Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಲ್ವರ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಸಿಲ್ವರ್, ಬಟ್ ನಿಮಗೆ ಸೇಮ್ ಗೋಲ್ಡ್ ಏನಿರುತ್ತೆ ಅದರ ಥರನೇ ಕಾಣಿಸುತ್ತೆ. ಫಸ್ಟ್ ಏನು ತೋರಿಸ್ತಾ ಇದ್ದೀನಿ, ಇದು ಬಂದು ಒಂದು ಪೆಂಡೆಂಟ್ ಥರ. ಇದನ್ನು ನಾವು ಲಾಂಗ್ ಹಾರ ಥರ ಕೂಡ ಮಾಡಿಸ್ಕೊ, ಅಂದರೆ ಆ ಬೀಟ್ಸ್ಗಳು ಬರುತ್ತಲ್ವ, ಕಲರ್ ಕಲರ್, ಇವಾಗ ಪಿಂಕ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಸಣ್ಣ ಬೀಟ್ಸ್ಗೆ ಈ ಥರ ಲಾಂಗ್ ಹಾರ ಮಾಡಿಸ್ಕೋಬೋದು ಅಥವಾ ಶಾರ್ಟ್ ಹಾರ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದೊಂದು ಸಿಲ್ವರ್ ಕಡ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಮಧ್ಯದಲ್ಲಿ ಮಾತ್ರ ಡಿಸೈನ್ ಇದೆ ಆ್ಯಂಡ್ ಫುಲ್ ಪ್ಲೇನ್ ಬ್ಯಾಂಗಲ್, ಮಧ್ಯದಲ್ಲಿ ಡಿಸೈನ್ ಗ್ರೀನ್ ಮತ್ತು ಪಿಂಕ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸೈಜು ಅಷ್ಟೇ, ಇದು ಸಣ್ಣ ಸೈಜ್ ಅನ್ನಿಸ್ತಾ ಇದೆ. ನಿಮಗೆ ಬೇಕಂದರೆ ನೀವು ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದು ಒಂದು ಇಯರಿಂಗ್ ಸೆಟ್. ಇದು ತುಂಬ ಚೆನ್ನಾಗಿರುವಂಥ ಚಾನ್ಬಾಲಿ ಇಯರಿಂಗ್ ಅಂತಲೇ ಹೇಳ್ಬೋದು. ಇದರ ಸ್ಟಡ್ಡಲ್ಲಿ ಬಂದುಬಿಟ್ಟು ಫ್ಲವರ್ ಥರ ಇದೆ. ಕೆಳಗಡೆ ಇಯರಿಂಗ್ ಏನಿದೆ ಅದು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಪಿಂಕ್ ಸ್ಟೋನ್ ಇದೆ ಆ್ಯಂಡ್ ಪರ್ಲ್ಸ್ ಇದೆ. ಆ್ಯಂಡ್ ಕೆಳಗಡೆ ಬಂದುಬಿಟ್ಟು ಇನ್ನೂ ಒಂದು ಜುಮ್ಕಾ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಅಂದರೆ ಸ್ಟಡ್ ಪಾರ್ಟ್ ತುಂಬ ಚಿಕ್ಕದಾಗಿದೆ, ಬಟ್ ಜುಮ್ಕಾ ಪಾರ್ಟ್ ಅಂತೂ ತುಂಬ ದೊಡ್ಡದಾಗಿ ಹೆವಿಯಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಚಾನ್ಬಾಲಿ ಇಯರಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕೂಡ ಅಷ್ಟೇ ಒಂದು ಚಾನ್ಬಾಲಿ ಇಯರಿಂಗ್ ತುಂಬ ಇರುವಂಥ ಒಂದು ಅಂತಲೇ ಹೇಳ್ಬೋದು. ಇದರಲ್ಲಿ ಬಂದು ರೂಬಿ ಸ್ಟೋನ್ ಥರ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಸ್ಟಡ್ಡಲ್ಲಿ ಫ್ಲವರ್ ಸ್ಟಡ್ಡಲ್ಲಿ ಸ್ಟಡ್ ಥರ ಇದೆ. ಕೆಳಗಡೆ ಕೂಡ ಫ್ಲವರ್ ಡಿಸೈನಲ್ಲೇ ಆ್ಯಂಡ್ ಅದು ಚಾನ್ಬಾಲಿ ಇಯರಿಂಗ್ ಅಂದರೆ ಹಾಫ್ ಸರ್ಕಲ್ ಥರ ಏನು ಬರುತ್ತೆ ಆ ಥರ ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಗೋಲ್ಡ್ ಏನು ಬರುತ್ತೆ ಅಂದರೆ ಗುಂಡುಗಳೇನು ಬರುತ್ತೆ ಕೊಟ್ಟಿದ್ದಾರೆ. ಬೀಡ್ಸ್ ಎಲ್ಲ ಅಲ್ಲ, ಗುಂಡುಗಳೇ ಕೊಟ್ಟಿರೋಂಥದ್ದು. ತುಂಬ ಚೆನ್ನಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಓಕೆ, ಇವಾಗ ನೆಕ್ಸ್ಟ್ ಒನ್ ನೋಡೋಣ. ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ಸಿಲ್ವರ್ ಇಯರಿಂಗ್. ಇದು ಬಂದು ಸ್ಟೋನಲ್ಲಿರುವಂಥ ಇಯರಿಂಗ್. ಕೆಲವೊಬ್ಬರು ವೈಟ್ ಸ್ಟೋನ್ ಮತ್ತು ಪಿಂಕ್ ಸ್ಟೋನ್ ಈ ಥರ ವೆರೈಟಿ ಸ್ಟೋನ್ಸಲ್ಲೆಲ್ಲ ಇಯರಿಂಗ್ನ ಇಷ್ಟಪಡ್ತಾರೆ. ಇದು ಕೂಡ ಅದೇ ಥರ ಒಂದು ಚೆನ್ನಾಗಿರುವಂಥ ಸ್ಟೋನ್ ಇಯರಿಂಗ್. ಇದರಲ್ಲಿ ಬಂದು ಗ್ರೀನ್ ಸ್ಟೋನ್ ಇದೆ ಆ್ಯಂಡ್ ವೈಟ್ ಸ್ಟೋನ್ ಕೂಡ ಇದೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಇದಕ್ಕೆ ಸೆಟ್ ಕೂಡ ನಾನು ಹೋದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಲೆಸ್ ವಿಡಿಯೋ ಏನು ಸಿಲ್ವರ್ ನೆಕ್ಲೆಸ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಈ ಥರ ಸ್ಟೋನ್ ಮತ್ತು ವೈಟ್ ಸ್ಟೋನ್ ಮಿಕ್ಸ್ ಆಗಿರುವಂಥ ನೆಕ್ ಪೀಸ್ ಕೂಡ ತೋರಿಸಿದ್ದೀನಿ. ಅದಕ್ಕೆ ಸೂಟ್ ಆಗುವಂಥ ಒಂದು ಇಯರಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಸಿಲ್ವರ್ ಬ್ಯಾಂಗಲ್ಸ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಡಿಸೈನ್ ಬಂದು ಇದರಲ್ಲಿ ಸ್ಮಾಲ್ ಮ್ಯಾಂಗೋ ಡಿಸೈನ್ಸ್ ಇದೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಎರಡು ಕಡೆ ಮ್ಯಾಂಗೋ ಡಿಸೈನ್ ಆ್ಯಂಡ್ ಮಧ್ಯದಲ್ಲಿ ಬಂದು ಸ್ಟೋನ್, ಪಿಂಕ್ ಸ್ಟೋನ್ ಈ ಥರ ಕೊಟ್ಟಿದ್ದಾರೆ ಡಿಸೈನ್. ನೋಡೋಕ್ಕೆ ಅಷ್ಟೇ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು.
ಇದೆಲ್ಲ ಕೂಡ ಟಚ್ ಆಫ್ ಗೋಲ್ಡ್ ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ಹಾಕ್ತಾ ಇರೋದು. ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ ಇದೆ. ನಿಮಗೆ ಬೇಕು ಅಂದರೆ ನೀವು ಬೇರೆ ಕಡೆ ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು, ಇಲ್ಲ ಇವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಕೂಡ ಒಂದು ಸಿಲ್ವರ್ ಮಂಗಳಸೂತ್ರ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಕೆಳಗಡೆ ಬಂದು ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಪಿಕಾಕ್ ಡಿಸೈನಲ್ಲಿ ಪೆಂಡೆಂಟ್ ಇದೆ, ಅದರಲ್ಲಿ ಪಿಂಕ್ ಸ್ಟೋನ್ ಇದೆ, ಕೆಳಗಡೆ ಸಣ್ಣ ಬ್ಲ್ಯಾಕ್ ಕಲರ್ ಬೀಡ್ಸ್ ಥರ ಕೊಟ್ಟಿದ್ದಾರೆ. ಮಾಂಗಲ್ಯ ಸರ ಏನಿದೆ ಇದು ಮೂರೆಳೆದ್ದು ಸರ ಬರುತ್ತಲ್ಲ ಆ ಥರ ಕೊಟ್ಟಿರೋಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಒಂದು ಶಾರ್ಟ್ ನೆಕ್ಲೆಸ್. ಇದು ಮ್ಯಾಂಗೋ ನೆಕ್ಲೆಸ್ ಬರುತ್ತಲ್ಲ ಆ ಥರ ಮಾವಿನಕಾಯಿ ನೆಕ್ಲೆಸ್ ಇದೆ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ವರ್ಕ್ ಇದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಚಿಕ್ಕದಾಗಿದ್ದರೂ ಕೂಡ ತುಂಬ ಒಂಥರ ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಮ್ಯಾಚಿಂಗ್ ಮ್ಯಾಂಗೋ ಇಯರಿಂಗ್ಸ್ ಬರುತ್ತೆ, ಆ ಥರ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ನಾವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದು ಬಂದು ಸಿಲ್ವರ್ ಫ್ಯಾಷನ್ ಬ್ಯಾಂಗ್ಳೂರ್. ಇದು ಸ್ಟೋರ್ ಬಂದು ಮಲ್ಲೇಶ್ವರಮಲ್ಲಿ ಇರೋವಂಥದ್ದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿದೆ. ನಿಮಗೆ ಬೇಕು ಅಂತ ಹೇಳಿದರೆ ನೀವು ಇವ್ರಿಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡಿದ್ರೆ ಅವ್ರು ನಿಮಗೆ ಹೇಳ್ತಾರೆ ಅವೈಲೇಬಲ್ ಇದೆಯಾ ಇಲ್ವಾ, ಮತ್ತು ಪ್ರೈಸ್, ಮತ್ತು ಅವ್ರು ನಿಮಗೆ ಕೊರಿಯರ್ ಕೂಡ ಮಾಡ್ತಾರೆ. ನಿಮಗೆ ಇಷ್ಟ ಆಗಿದ್ದರೆ ನಿಮಗೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ನೀವು ಶಾಪಿಗೆ ಹೋಗಬೇಕು ಅಂತ ಇಲ್ಲ. ನೆಕ್ಸ್ಟ್ ಬಂದು ಇದೊಂದು ಡಿಸೈನ್ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ಲಾಂಗ್ ಹಾರ ಥರನೇ. ಇದರಲ್ಲಿ ರೂಬಿ ಏನಿದೆ, ರೂಬಿ ಬೀಟ್ಸ್ ಏನಿದೆ ಅದಕ್ಕೆ ಬಂದು ಕ್ಯಾಪ್ ಥರ ಕೊಟ್ಟಿದ್ದಾರೆ. ಪೆಂಡೆಂಟ್ ಪಾರ್ಟ್ ನೋಡೋದಾದರೆ ತುಂಬ ಚೆನ್ನಾಗಿದೆ, ತುಂಬ ರಿಚ್ ಆಗಿ ತುಂಬ ಚೆನ್ನಾಗಿದೆ. ಎರಡು ಪಿಕಾಕ್ ಇದೆ, ಮತ್ತು ಫುಲ್ ಡಿಸೈನಲ್ಲಿ ಅಂದರೆ ಸಣ್ಣ ಸಣ್ಣ ಫ್ಲವರ್ ಡಿಸೈನ್ ಆ ಥರ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಕೆಳಗಡೆ ಹ್ಯಾಂಗಿಂಗ್ಸ್ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಕೂಡ ಸಿಲ್ವರ್ ಫ್ಯಾಷನ್ಸ್ ಬ್ಯಾಂಗ್ಳೂರ್. ಇದು ಶಾರ್ಟ್ ನೆಕ್ಲೆಸ್ ಬಂದು ತುಂಬ ಚೆನ್ನಾಗಿದೆ. ಇದು ನೀವು ಡಿಸೈನ್ಸ್ ನೋಡ್ತಾ ಇರ್ಬೋದು. ಈ ಸಲ ಜಾಸ್ತಿ ಲಕ್ಷ್ಮಿ ಡಿಸೈನ್ಸಲ್ಲಿ ಇಲ್ಲ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿದೆ. ಇದು ಅಷ್ಟೇ ಫುಲ್ ಡಿಫ್ರೆಂಟ್ ಆಗಿರೋವಂಥದ್ದು, ಪಿಕಾಕ್ ಡಿಸೈನಲ್ಲಿರುವಂಥದ್ದು. ಮತ್ತು ನಾರ್ಮಲಾಗಿ ಫ್ಲವರ್ ಡಿಸೈನ್ ಆ ಥರ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಪಿಂಕ್ ಬೀಡ್ಸ್ ಮತ್ತು ಗ್ರೀನ್ ಬೀಡ್ಸ್ ಕೊಟ್ಟಿದ್ದಾರೆ. ಪಿಂಕ್ ಬೀಡ್ಸ್ ಸ್ವಲ್ಪ ದೊಡ್ಡದಿದೆ, ಗ್ರೀನ್ ತುಂಬ ಚಿಕ್ಕ ಗ್ರೀನ್. ಇದು ಬಂದು ಕಾಸಿನ ಹಾರ, ಬೆಳ್ಳಿಲಿ ಇರುವಂಥ ಕಾಸಿನ ಹಾರ, ತುಂಬ ಚೆನ್ನಾಗಿದೆ ಡಿಸೈನ್. ಇದು ಬಂದು ಲಕ್ಷ್ಮಿ ಕಾಸು ಏನಿದೆ ನೋಡ್ತಾ ಇರ್ಬೋದು, ಲಕ್ಷ್ಮಿ ಕಾಸು. ಅದರ ಮೇಲೆ ಬಂದು ಪಿಕಾಯಿನ್ ಪೆಂಡೆಂಟ್ ಹತ್ರ ಬಂದು ಲಕ್ಷ್ಮಿ ಡಿಸೈನ್ ಇದೆ. ಆ್ಯಂಡ್ ಬೀಡ್ಸಲ್ಲಿ ಬಂದು ಹೇಳೋದಾದರೆ ಪಿಂಕ್ ಬೀಡ್ಸ್ ಮತ್ತು ವೈಟ್ ಪರ್ಲ್ಸ್ ಇದೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ತುಂಬ ಲಾಂಗ್ ಹಾರ ಕೂಡ ಇದು, ಲಾಂಗ್ ಹಾರ ಹೆವಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೇಮ್ ಗೋಲ್ಡ್ ಡಿಸೈನ್ಸ್ ಏನು ಬರುತ್ತೆ ಅದರದ್ದೇ ರೆಪ್ಲಿಕಾ ಅಂತ ಹೇಳ್ಬೋದು ಸಿಲ್ವರಲ್ಲಿ ಕೂಡ.
ನೆಕ್ಸ್ಟ್ ಒನ್ ಏನು ನೋಡ್ತಾ ಇದ್ದೀವಿ, ಇದು ಒಂದು ಇಯರಿಂಗ್, ಚಾನ್ಬಾಲಿ ಇಯರಿಂಗ್. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಈ ಪ್ಯಾಟ್ರನ್. ಕೆಳಗಡೆ ಬಂದು ಪಿಂಕ್ ಬೀಡ್ಸ್ ಕೊಟ್ಟಿದ್ದಾರೆ. ಆ ಇಯರಿಂಗ್ ಹತ್ರ ಲೈಕ್ ಫ್ಲವರ್ ಥರ, ಅಂದರೆ ಹಾರ್ಟ್ ಶೇಪ್, ಫ್ಲವರ್ ಶೇಪ್ ಬರುತ್ತಲ್ಲ ಆ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಫ್ಲವರ್ ಡಿಸೈನ್, ಜುಮ್ಕಾ ಪಾರ್ಟಲ್ಲಿ ಕೂಡ ಫ್ಲವರ್ ಡಿಸೈನ್ ಇದೆ, ಲಕ್ಷ್ಮಿ ಆ ಥರ ಏನೂ ಅಲ್ಲ. ತುಂಬ ಚೆನ್ನಾಗಿದೆ. ಕೆಲವೊಬ್ಬರಿಗೆ ಲಕ್ಷ್ಮಿ ಡಿಸೈನ್ಸ್ ಇಷ್ಟ ಆಗಲ್ಲ, ಅಂಥವ್ರು ಈ ಥರದ್ದು ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಒಂದು ಡಿಫ್ರೆಂಟ್ ಆಗಿರುವಂಥ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಪಾರ್ಟ್ ಏನಿದೆ ಅಲ್ಲಿ ಒಂದು ಪಿಕಾಕ್ ಆ್ಯಂಡ್ ಕೆಳಗಡೆ ಒಂದು ಜುಮ್ಕಾ ಥರ ಕೊಟ್ಟಿದ್ದಾರೆ. ಚೈನ್ ಪಾರ್ಟ್ ನೀವು ಅಬ್ಸರ್ವ್ ನಾಲ್ಕು ಎಳೆದು ಚೈನ್ ಇದೆ, ಪ್ಲಸ್ ಅದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ ವರ್ಕ್ ಇದೆ. ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುವಂಥ ಒಂದು ಲಾಂಗ್ ಹಾರ. ಎಲ್ಲನೂ ಸಿಮಿಲರ್ ಆಗಿ ಒಂದೇ ಥರದ್ದು ಯಾವಾಗಲೂ ಪರ್ಚೇಸ್ ಮಾಡಬೇಕು, ಯಾವಾಗಲೂ ಹಾಕಬೇಕು ಅಂತ ಅನಿಸಿದ್ರೆ ಈ ಥರದ್ದು ಕೂಡ ಪರ್ಚೇಸ್ ಮಾಡ್ಬೋದು. ಗೋಲ್ಡಲ್ಲಿ ಕೂಡ ನಾವು ಈ ಥರದ್ದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಪೆಂಡೆಂಟ್. ಇದು ನಂಗೆ ತುಂಬ ಇಷ್ಟ ಆಗಿರುವಂಥ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಈ ಪೆಂಡೆಂಟ್ ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಗೋಲ್ಡ್ ಚೈನ್ ಅಥವಾ ಲೈಕ್ ಸಿಲ್ವರ್ ಚೈನಿಗೆ ಗೋಲ್ಡ್ ಪಾಲಿಷ್ ಮಾಡಿ ಈ ಥರ ಎಲ್ಲ ಹಾಕೋಬೋದು. ಲಕ್ಷ್ಮಿ ಪೆಂಡೆಂಟ್ ಇದು ತುಂಬ ಚೆನ್ನಾಗಿದೆ. ನಾರ್ಮಲ್ ಆಗಿ ಇದನ್ನು ಬೀಡ್ಸಿಗೆ ಕೂಡ ನಾವು, ಅಂದರೆ ಬೀಡ್ಸ್ ಹಾರ ಬರುತ್ತಲ್ಲ, ಅದಕ್ಕೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಒಂದು ಶಾರ್ಟ್ ನೆಕ್ಲೆಸ್. ತುಂಬ ಚೆನ್ನಾಗಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಬಂದು ಲಕ್ಷ್ಮಿ ಇರುವಂಥದ್ದು ಆ್ಯಂಡ್ ಆ ಲಕ್ಷ್ಮಿ ಕೆಳಗಡೆ ಬಂದು ಪಿಂಕ್ ಸ್ಟೋನಲ್ಲಿ ವರ್ಕ್ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಸಣ್ಣ ಸಣ್ಣ ಗ್ರೀನ್ ಸ್ಟೋನ್ ಕೂಡ ಕೊಟ್ಟಿರೋದ್ರಿಂದ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಒಂದು ಚೋಕರ್. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಸಣ್ಣ ಸಣ್ಣ ಡಿಸೈನ್ಸ್ ಇದೆ, ಮ್ಯಾಂಗೋ ಡಿಸೈನ್ಸ್ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು, ಫ್ಲವರ್ ಲೀಫ್, ಈ ಥರ ಎಲ್ಲ ಬೇರೆ ಬೇರೆ ಥರ ಡಿಸೈನಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಒಂದು ಇಯರಿಂಗ್. ಇಯರಿಂಗ್ ತುಂಬ ಡಿಫ್ರೆಂಟ್ ಆಗಿದೆ. ಸ್ಟಡ್ ಪಾರ್ಟ್ ಏನಿದೆ ಇಲ್ಲಿ ಪಿಕಾಕ್ ವಿತ್ ಫೆದರ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಕೆಳಗಡೆ ನಾರ್ಮಲ್ ಜುಮ್ಕಾ ಥರ ಕೊಟ್ಟಿದ್ದಾರೆ. ಅದರಲ್ಲಿ ಸ್ಟೋನ್ಸ್ ಬಂದು ಪಿಂಕ್ ಮತ್ತು ಗ್ರೀನ್ ಎರಡು ಕಲರ್ ಸ್ಟೋನ್ಸ್ ಕೂಡ ಇದೆ. ಹಾಗಂತ ಜಾಸ್ತಿ ಸ್ಟೋನ್ ಇದೆ ಅಂದರೆ ಸ್ಟೋನ್ ವರ್ಕ್ ಇಲ್ಲ, ನಾರ್ಮಲ್ ಸ್ಟೋನ್. ಇದು ಬಂದು ಮಾಂಗಲ್ಯ ಚೈನ್, ಪ್ಲೇನ್ ಮಾಂಗಲ್ಯ ಚೈನ್ ಏನು ಬರುತ್ತೆ ಆ ಥರ ಪ್ಲೇನ್ ಮಾಂಗಲ್ಯ ಚೈನ್ ಇದು. ತುಂಬ ಲೆಂತ್ ಇದೆ, ಅಂದರೆ ಲಾಂಗ್ ಇರೋ ಅಂಥ ಒಂದು ಮಾಂಗಲ್ಯ ಚೈನ್ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಡಿಸೈನ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸಿಲ್ವರಲ್ಲಿ ಇರೋವಂಥ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಲಾಂಗ್ ಹಾರ. ಇದು ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಲಾಂಗ್ ಹಾರನೇ. ಪೆಂಡೆಂಟ್ ಪಾರ್ಟ್ ಏನಿದೆ ಅದು ಲಕ್ಷ್ಮಿ ಆ್ಯಂಡ್ ಅದರಲ್ಲಿ ಬೀಡ್ಸ್ ವರ್ಕ್ ಎಲ್ಲ ಇದೆ, ಸ್ಟೋನ್ ವರ್ಕ್ ಎಲ್ಲ ಇದೆ. ಚೈನ್ ಪಾರ್ಟ್ ಏನು ನೋಡ್ತಾ ಇದ್ದೀವಿ, ಅದು ಗುಂಡು ಸಣ್ಣ ಚೈನಲ್ಲಿ ಕೂಡ ಇದು ಬಂದು 2 ಲೇಯರ್ಸ್ ಇರೋಂಥರ ಚೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಷ್ಟೇ ಒಂದು ಲಾಂಗ್ ಅಂದರೆ ಮೀಡಿಯಮ್ ಹಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು ಲಾಂಗ್ ಹಾರನೇ. ಇದು ಬಂದು ಪಿಕಾಕ್ ಚೈನ್ ಪಾರ್ಟ್ ಏನಿದೆ ಅಲ್ಲಿದ್ದಾರೆ ಪಿಕಾಕ್ ಡಿಸೈನ್ ಥರ. ಆ್ಯಂಡ್ ಪೆಂಡೆಂಟ್ ಹತ್ರ ಬಂದು ಲಕ್ಷ್ಮಿ, ಆ್ಯಂಡ್ ಅದರ ಕೆಳಗಡೆ ಬಂದು ಪಿಂಕ್ ಮತ್ತು ಪರ್ಲ್ಸ್ ಕೊಟ್ಟಿರೋಂಥದ್ದು. ತುಂಬ ಚೆನ್ನಾಗಿದೆ ಬೀಟ್ಸಲ್ಲಿ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ ಒಂದು ಲಾಂಗ್ ಹಾರನೇ, ತುಂಬ ಚೆನ್ನಾಗಿರುವಂಥ ಲಾಂಗ್ ಹಾರ. ಕೆಳಗಡೆ ಬಂದು ಪೆಂಡೆಂಟ್ ಪಾರ್ಟಲ್ಲಿ ಸಿಂಪಲ್ ಆಗಿ ಡಿಸೈನ್ ಕೊಟ್ಟಿದ್ದಾರೆ, ಫ್ಲವರ್ ಡಿಸೈನ್ ಥರ. ಆ್ಯಂಡ್ ಚೈನ್ ಪಾರ್ಟ್ ಅರ್ಧ ಚೈನ್ ಪಾರ್ಟ್ ಏನು ಶಾರ್ಟ್ ನೆಕ್ಲೆಸ್ ಬರುತ್ತಲ್ಲ ಆ ಥರ ಅರ್ಧ ಚೈನ್ ಪಾರ್ಟಲ್ಲಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಮೇಲೆ ಬಂದು ಗುಂಡು ಇರೋ ಥರ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗೋಂಥ ಒಂದು ಪ್ಯಾಟ್ರನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಸಿಲ್ವರ್ದು ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. 3 ಲೇಯರ್ಸ್ ಇದೆ. ಆ್ಯಂಡ್ ಪೆಂಡೆಂಟ್ ಪಾರ್ಟ್ ಏನು ನೋಡ್ತಾ ಇದ್ವಿ, ಅಲ್ಲಿ ಲಕ್ಷ್ಮಿ ಮತ್ತು ಪಿಕಾಕ್ ಈ ಥರ ಡಿಟೇಲ್ಡ್ ಆಗಿ ವರ್ಕ್ಸ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು 3 ಎಳೆ ಅಂತ ಏನು ಹೇಳ್ತೀವಿ ಆ ಥರ ಇರೋವಂಥದ್ದು. ಕೆಳಗಡೆ ಬಂದು ಗ್ರೀನ್ ಕಲರ್ ಬೀಡ್ಸಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಮುತ್ತಿನ ಹಾರ ಅಂತಲೇ ಹೇಳ್ಬೋದು, ಲಾಂಗ್ ಮುತ್ತಿನ ಹಾರ. ಓಕೆ, ಇಷ್ಟೊತ್ತು ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಈ ಸಿಲ್ವರ್ ಕಲೆಕ್ಷನ್ಸ್ ಏನಿದೆ ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾವು ಅದನ್ನ ಸಿಲ್ವರ್ ಅಂತ ಹೇಳೋಕ್ಕೆ ಆಗಲ್ಲ, ಸಿಮಿಲರ್ ಟು ಗೋಲ್ಡ್ ಅಂತಲೇ ಹೇಳ್ಬೋದು. ಯಾವಾಗಲೂ ಎಲ್ಲನೂ ಗೋಲ್ಡಲ್ಲಿ ಪರ್ಚೇಸ್ ಮಾಡೋಕ್ಕೆ ಆಗದಿರೋ ಅಂಥ ಟೈಮಲ್ಲಿ ನಾವು ಈ ಥರ ಸಿಲ್ವರ್ನ ಕೂಡ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಗೋಲ್ಡ್ ಪಾಲಿಷ್ನ ನಾವು ಅದಕ್ಕೆ ಹಾಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಅಲ್ಲಿ ತನಕ ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ನೋಡ್ತಾ ಇರಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.